ಅವ್ರು ಹೇಳಿದರು, ಸಾಧನೆ ಅದು ಒಂದು ದೊಡ್ಡ ಶಿಖರ. ಯಾವತ್ತು ಸಕ್ಸಸ್ ಸಿಕ್ಕ ಮೇಲೆ ಎಲ್ಲರೂ ಹೇಳ್ತಾರೆ, ಏ ಬಾರಿ ಸಕ್ಸಸ್ಫುಲ್ ಅಂತ. ಆ ಒಂದು ಹೊತ್ತಲ್ಲ, ಸಕ್ಸಸ್ ಸಿಗ್ಬೇಕಾದ್ರೆ ಎಷ್ಟೊಂದು ಕಷ್ಟಗಳನ್ನ, ಎಷ್ಟೊಂದು ಮುಳ್ಳಿನ ಹಾದಿಯನ್ನ ಸಾಗಿರ್ತಾರೆ ಅನ್ನೋದಕ್ಕೆ ಅವರೊಂದು ಉದಾಹರಣೆ. ಆ ಒಂದು ಸ್ಫೂರ್ತಿಯನ್ನ ಇಟ್ಟುಕೊಂಡು ದಯವಿಟ್ಟು ನೀವು ಸಹಿತ ನಿಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗಳು ಕಂಡಿರ್ತಕ್ಕಂಥ ಕನಸುಗಳನ್ನ ನನಸು ಮಾಡಿಸ್ರಿ. ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ತಂದೆ ತಾಯಿಯ ಮಗಳಾಗಿ, ತಂದೆ ತಾಯಿಯ ಮಗನಾಗಿ ನಾನು ಗುರುತಿಸ್ಕೊಂತಾ ಇದ್ದ ಈ ಸಮಾಜದಲ್ಲಿ ನನ್ನ ತಂದೆ ಮತ್ತು ನನ್ನ ತಾಯಿ, ನನ್ನ ಬಂಧು ಬಳಗ ನನ್ನಿಂದ ಗುರುತಿಸ್ಕೊಳ್ಬೇಕು ಅನ್ನುವಂತ ಒಂದು ಏನು ಆಶಾಭಾವನೆ ಇಟ್ಟು ನೀವು ಮುಂದೆ ನಡೆಯಿರಿ ಅಂತ ಹೇಳ್ತಾ, ನನಗೂ ಸಹಿತ ಬೇರೆ ಕಾರ್ಯಕ್ರಮಗಳಿದಾವೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಂದ ನಾನು ಬೀಳ್ಕೊಡೆ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರುವಂತಹ ಆ, ದೌರ್ಜನ್ಯ, ಹಿಂಸೆ, ಈ ಒಂದು ಹಿಂಸಾತ್ಮಕವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ನಮ್ಮ ಆ, ಸಮೀರ್ ಪಾಷ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ತಮಗೂ ಬೇರೆ ಕೆಲಸ ಇದೆ ಅಂತ ನಮಗೂ ಗೊತ್ತು ಸರ್. ಖಂಡಿತವಾಗ್ಲೂ ನಮ್ಮ ಈ ಒಂದು ಕಾಲೇಜಿನ ಕಾರ್ಯಕ್ರಮ ನಡೀಲೇಬೇಕು ಅಂತ ಒಂದು ಹಠ ತೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಟ್ಟಂತ, ಯಾಕೆಂದ್ರೆ ನಮ್ಮ ಪ್ರಿಯದರ್ಶಿನಿ ಮೇಡಮ್ಗೂ ಗೊತ್ತು, ನಮ್ಮ ಅರುಣ್ ಕುಮಾರ್ ಸರ್ ಅವರಿಗೂ ಗೊತ್ತು ಈ ಕಾರ್ಯಕ್ರಮ ಎಲ್ಲಿಂದ ಎಲ್ಲಿಗೆ ಬಂತು ಅನ್ನೋದು. ಮತ್ತೆ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಹಾಗೆ ಜೊತೆಗೆ ನಮ್ಮ ಅರುಣ್ ಕುಮಾರ್ ಸರ್ ಅವರನ್ನ ಯಾವತ್ತೂ ಮರಿಬಾರ್ದು. ಬಂದು ಒನ್ ಅವರ್, ಎರಡು ಅವರ್, ಯಾಕೆಂದ್ರೆ ಸಾಹೇಬ್ರ ಮುಂದೆ ಹೇಳ್ತೇನೆ, ಯಾಕೆ ಅವರ ಒಳ್ಳೆತನ ಏನಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸಾಹೇಬ್ರು ಹೋಗಿದ ಮೇಲೆ ನಾನು ಹೇಳೋದಕ್ಕಾಗಲ್ಲ ಸರ್. ಒನ್ ಅವರ್ ಸರ್, ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು ಸರ್. ನಮ್ಮ ಅರುಣ್ ಕುಮಾರ್ ಸರ್ ಇದ್ರು, ನಮ್ಮ ಮೇಡಮ್ ಇದ್ರು. ಸರ್, ಈ ತರ ಒಂದು ಕಾರ್ಯಕ್ರಮ ಮಾಡಬೇಕು, ಕಾರಣಾಂತರದಿಂದ ಬೇರೆ ಕಡೆ ಇದ್ದದ್ದನ್ನ ಇದು ಮಾಡಿ ನೀವು ಅಂದ ತಕ್ಷಣ ಒಂದೇ ಮಾತು ಸರ್, ನೀವು ಮಾಡಿ ನಾವಿದ್ದೀವಿ. ಒಂದು ಗಂಟೆ ಹನ್ನೆರಡು ಗಂಟೆವರೆಗೂ ಕಾಲೇಜನ್ನ ನಾನು ಇರ್ತೇನೆ. ಒಂದೇ ಮಾತು ಸರ್, ಏಕೃತೆ ಏನು ಯಾವುದೇ ಮಾತುಗಳನ್ನ ಕೇಳಿಲ್ಲ ಸರ್. ನಾನು ತುಂಬ ಹೃದಯದ ಧನ್ಯವಾದಗಳು ಅರುಣ್ ಕುಮಾರ್ ಸರ್ ಅವರಿಗೆ, ಹಾಗೆ ನಮ್ಮ ಮೇಡಮ್ ಮೇಡಮ್ಗೆ, ನಮ್ಮ ಪಿ ವಿ ಮೇಡಮ್ ಅವರಿಗೆ, ಹಾಗೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಮ್ಮ ಇಂಟರ್ನ್ಯಾಷನಲ್ ಅಲಯನ್ಸ್ ಕ್ಲಬ್ನ ವತಿಯಿಂದ ನಮ್ಮ ಜಿಲ್ಲಾ ರಾಜ್ಯಪಾಲರಿದ್ದಾರೆ, ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಸರ್ ಇದ್ದಾರೆ, ದಿವಾಕರ್ ಸರ್, ನಮ್ಮ ನಾಗರಾಜ್ ಬೇರಿ ಸರ್ ಇದ್ದಾರೆ, ನಮ್ಮ ಮುನಿಯಪ್ಪ ಸರ್ ಇದ್ದಾರೆ, ನಮ್ಮ ಮಧುರಾ ಅಶೋಕ್ ಅವರು ಇದ್ದಾರೆ, ನಮ್ಮ ಆ, ಪ್ರಮುಖ ನಮ್ಮ ಜಿಲ್ಲಾ ರಾಜ್ಯಪಾಲರು ಬೆಂಗಳೂರು ಡಾಕ್ಟರ್ ಸತ್ಯವತಿ ಬಸವರಾಜ್ ಇದ್ದಾರೆ. ಹಾಗೆ ವೇದಿಕೆ ಮುಂಭಾಗದಲ್ಲಿ ನಮ್ಮ ಡಿ ಸಿ ಟಿ ಶೋಭಾ ಮಹೇಶ್. ಯಾವುದೇ ಕಾರ್ಯಕ್ರಮ.
ಇದ್ದಾರೆ. ನಾವು ಅಂದ್ಕೊಂಡಿದ್ದೀವಿ, ಯಾಕಂದ್ರೆ ಡಾಕ್ಟರ್ ಶಿವ ಶಿವಣ್ಣ ಬರ್ತಾ ಇರೋದ್ರಿಂದ.
ಈ ಒಂದು ಸನ್ಮಾನಕ್ಕೆ ಕಾರಣಕರ್ತ ನಾನಲ್ಲ, ನನಗೆ ಬೆನ್ನೆಲುಬಾಗಿ ನಾನು ನನ್ನ ಕರ್ತವ್ಯದಲ್ಲಿದ್ದಾಗ ನನ್ನ ಮನೆಯ ಜವಾಬ್ದಾರಿನ ನೋಡಿಕೊಂಡು ಹೋಗ್ತಕ್ಕಂಥ ಆ ನನ್ನ ಹೆಂಡತಿ ಇದಕ್ಕೆಲ್ಲ ಕಾರಣ. ಈ ಒಂದು
ಧನ್ಯವಾದಗಳು ಸರ್. ಈ ಕಾರ್ಯಕ್ರಮಕ್ಕೆ ಸರ್, ಅದೇ ಕಾರ್ಯಕ್ರಮ ಇದ್ದರೂ ಸಹ ಕುಟುಂಬ ಸಮೇತವಾಗಿ ಬರುವಂತ ಪ್ರಮುಖರಲ್ಲಿ ನಮ್ಮ ಶಾಮಿದ್ ಬಾಷರ್ ಅವರು. ಹೆಣ್ಣು ಮಕ್ಕಳ ಕಾರ್ಯಕ್ರಮ ಅಂದ ತಕ್ಷಣ ಕುಟುಂಬವನ್ನೇ ಕಟ್ಟಿಕೊಂಡು ಬಂದಿದ್ದಾರೆ. ದಯವಿಟ್ಟು ಬನ್ನಿ ಮೇಡಮ್ ವೇದಿಕೆ ಮೇಲೆ. ಇದೀಗ ತಾನೇ ಆಗಮಿಸಿದಂತ ನಮ್ಮ Vice President, Advocate Association Bangalore ಶ್ರೀಯುತ ನಾರಾಯಣ ಸ್ವಾಮಿ ಸರ್ ಬಂದಿದ್ದಾರೆ. ದಯವಿಟ್ಟು ಸರ್ ವೇದಿಕೆ ಮೇಲೆ ಬರಬೇಕು. ಒಂದು ಸಾರಿ ಜೋರಾದ ಚಪ್ಪಾಳೆ ನಮ್ಮ ನಾರಾಯಣ ಸ್ವಾಮಿ ಸರ್ಗೆ. ಇದೀಗ ಕಾರ್ಯಕ್ರಮಕ್ಕೆ ಮುಂದೆ ಸಾಗುತ್ತಾ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ ಪಾಲ್ಗೊಂಡಂತ ವಿದ್ಯಾರ್ಥಿಗಳಿಗೆ ಕಾನೂನು ಸುವ್ಯವಸ್ಥೆಯಲ್ಲಿ ಏನೇನು ಹೆಣ್ಣು ಮಕ್ಕಳಿಗೆ ಸೌಲಭ್ಯ ಇದೆ, ಹೇಗೆ ಇರಬೇಕು ಅನ್ನೋದನ್ನ ತಿಳಿಸಿಕೊಡಲಿದ್ದಾರೆ ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ ನಮ್ಮ ಜಿ ಪಿ ದಿವಾಕರ್ ಸರ್ ಅವರು. ದಯವಿಟ್ಟು ಎರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ.